ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ನಾಲ್ಕು. ಕೆಳಗಿನವುಗಳಲ್ಲಿ ಪರಾವರ್ತಿತ ಪ್ರತಿಕ್ರಿಯೆಗೆ ಒಂದು ಉದಾಹರಣೆ. ಆಪ್ಷನ್ ಎ ಕುರ್ಚಿಯನ್ನ ಜರುಗಿಸುವುದು, ಆಪ್ಷನ್ ಬಿ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ, ಆಪ್ಷನ್ ಸಿ ಚೂಪಾದ ವಸ್ತುವನ್ನು ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು, ಆಪ್ಷನ್ ಡಿ ರುಚಿಯನ್ನು ಅನುಭವಿಸುವುದು. ಪರಾವರ್ತಿತ ಪ್ರತಿಕ್ರಿಯೆ ಅಂದ್ರೆ ನಮ್ ನಮ್ಮ ಇಚ್ಛೆಗೆ ಅನುಗುಣವಾಗಿ ಅಲ್ಲದೆ ತನ್ನಿಂದ ತಾನೇ ಆ ಒಂದು ಕ್ರಿಯೆ ನಡೆದು ಹೋಗುತ್ತೆ ಅಲ್ವಾ? ಆ ರೀತಿಯಾದಂತಹ ಒಂದು ಕ್ರಿಯೆಯನ್ನ ನಾವು ಪರಾವರ್ತಿತ ಕ್ರಿಯೆ ಅನ್ನೋ ಅಂತ ಕರೀತೇವೆ. ಅಲ್ಲಿ ಯಾವುದೇ ರೀತಿಯಾದ ಯೋಚನೆ ಯೋಚನೆ ಮಾಡುವಕ್ಕಿಂತ ಮುಂಚೆ ಏನಾಗಿರುತ್ತೆ, ಅಲ್ಲಿ ಪ್ರತಿಕ್ರಿಯೆ ನಡೆದಿರುತ್ತೆ. ಇಂತಹ ಒಂದು ಕ್ರಿಯೆಗಳನ್ನ ಪರಾವರ್ತಿತ ಪ್ರತಿಕ್ರಿಯೆ ಅಂತೇವೆ. ಇಲ್ಲಿ ಕುರ್ಚಿಯನ್ನ ಜರುಗಿಸುವುದು, ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ, ಹಾಗೆ ರುಚಿಯನ್ನ ಅನುಭವಿಸುವುದು, ಇವು ಐಚ್ಛಿಕ ಕ್ರಿಯೆಗಳಾಗಿದೆ ಅಲ್ಲ, ಒಂದು ಕ್ರಿಯೆಗಳಾಗಿದೆ. ಆದರೆ ಚೂಪಾದ ವಸ್ತುವನ್ನು ಮುಟ್ಟಿದಾಗ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳುವುದು ಇದು ಪರಾವರ್ತಿತ ಕ್ರಿಯೆಗೆ ಒಂದು ಉದಾಹರಣೆ. ಆಪ್ಷನ್ ಸಿ ಸರಿಯಾದ ಉತ್ತರ.